ಸೀತೆ ಥರ ನಿಂತ್ಕೊಂಡು ಕಾವೇರಿಯವರು ರಾಮನಿಗೆ ಕಾಯೋ ರೀತಿ ಅಗಸ್ತ್ಯನಿಗೆ ಕಾಯ್ತಾ ಇರ್ತಾರೆ. ಅಗಸ್ತ್ಯ ಸರ್ ಅಂತ ಕಾವೇರಿಯವರು ಹೇಳ್ಕೊಂಡು ಬರ್ತಾರೆ. ಅಗಸ್ತ್ಯ ಎಷ್ಟು ಕಾಲ್ ಮಾಡಿದೆ ಅಂತ ರಿಸೀವ್ ಮಾಡೋಕ್ಕಾಗೋದಿಲ್ವ ನಿನಗೆ ಅಂತ ಡೌರಾಣಿ ಹೇಳ್ತಾಳೆ. ಕೆಲಸ ಇತ್ತು ಅಂತ ಹೇಳ್ತಾಳೆ. ಎಲ್ಲರಿಗೂ ಸಮಜಾಯಿಷಿ ಕೊಡೋದು ಬೇಡ ಕಾವೇರಿ, ನೀನು ಒಳಗಡೆ ಕರ್ಕೊಂಡೋಗು ಅಗಸ್ತ್ಯನ ಅಂತ ಪ್ರಮೋದಾದೇವಿಯವರು ಹೇಳ್ತಾರೆ. ಶಶಿಯವರು ಅಮ್ಮ ನೀ ಅಗಸ್ತ್ಯ ನೀ ಎಲ್ಲಿ ಹೋಗಿದ್ದೆ ಏನು ಮಾಡಿದೆ ಅಂತ ನಾ ಕೇಳಲ್ಲ, ಈಗ ಬಂದಿಯಲ್ಲ ನನಗದೇ ಖುಷಿ ಆಯಿತು, ಹೋಗಮ್ಮ ಒಳಗಡೆ ಕರ್ಕೊಂಡೋಗು ಅಂತ ಹೇಳ್ತಾರೆ. ನೇತ್ರ ಅವರು ಅವಾಗ ಟೀಚರಮ್ಮ ನಿಮಗೆ ಊಟಕ್ಕೆ ನಾನೇ ಕಳಿಸ್ತೀನಿ ರೂಮ್ಗೆ ಅಂತ ಹೇಳ್ತಾರೆ. ಅಜ್ಜಿಯವರು ಅಲ್ಲೇ ಕೂತ್ಕೊಂಡಿರ್ತಾರೆ. ಬೃಂದ ಹೆದರ್ಕೊಂಡು ನೋ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಕಾವೇರಿಯವರು ಯಾಕೆ ಬಂದ ಕಡೆಗೆ ಮಾತಾಡುವಂತೆ ಅಂತೆ ಅಗಸ್ತ್ಯನ ಜೊತೆ ಅಂತ ಕಾವೇರಿಯವರು ಬೃಂದಾಗೆ ಹೇಳ್ತಾಳೆ. ಹೇಳಿ ಅಗಸ್ತ್ಯನ ಕೈ ಹಿಡ್ಕೊಂಡು ಕಾವೇರಿಯವರು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಂದಿರೋದು ನಿಜವಾದ ಅಗಸ್ತ್ಯನ ಅಥವಾ ಡೂಪ್ಲಿಕೇಟ್ ಅಗಸ್ತ್ಯ ಅಂತ ಅಲ್ಲಿ ಯಾರಿಗೂ ಗೊತ್ತಿರಲ್ಲ, ಕಾವೇರಿಯವರಿಗೆ ಮಾತ್ರ ಗೊತ್ತಿರುತ್ತೆ. ಆಮೇಲೆ ಶಶಿ ಪ್ರಮೋದಾದೇವಿಯವರಿಗೆ ಗೊತ್ತಿರುತ್ತೆ. ಅಗಸ್ತ್ಯ ಸರ್ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಬಂದು ಅಗಸ್ತ್ಯ ಅವ್ರನ್ನ ತಬ್ಕೊಳ್ತಾರೆ. ಅವಾಗ ಅವರು ನೆನ್ಪು ಮಾಡ್ಕೊಳ್ತಾರೆ, ಯಾಕೆ ಒಂದು ಅವರು ಪ್ಲ್ಯಾನ್ ಮಾಡಿರೋದು ಅಜ್ಜಿ ಆಮೇಲೆ ಕಾವೇರಿ ಅಗಸ್ತ್ಯ ಮತ್ತು ನಾಣಿಯವರು. ಏನು ಮಾಡೋದು ಟೀಚರಮ್ಮ, ಏನು ಮಾಡೋದು ಈಗ? ಆ ಕಳ್ಳ ಅಗಸ್ತ್ಯ ನೋಡಿದ್ರೆ ಓಡಿ ಹೋಗಿದ್ದಾನೆ, ಈ ಅಗಸ್ತ್ಯ ಅವರು ಸಿಕ್ಕಿದ ನಂತರನೇ ಏನು ಮಾಡೋದು ಅಂತ ಹೇಳಿದಾಗ ನನಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಣ್ಣ ಅಂತ ನಾಣಿಗೆ ಹೇಳ್ತಾರೆ. ಹಾಗಾದರೆ ಅಜ್ಜಿ ನಂಗೊಂದು ಉಪಾಯ ಹೊಳೀತು, ಈಗ ಹೇಗಿದ್ದರೂ ಕಳ್ಳ ಅಗಸ್ತ್ಯ ಓಡಿ ಹೋಗಿದ್ದಾನೆ, ಹಾಗಾಗಿ ಅವ್ರ ಜಾಗದಲ್ಲಿ ನಮ್ಮ ಅಗಸ್ತ್ಯ ಸರನ್ನೇ ಕರ್ಕೊಂಡು ಹೋಗೋಣ, ಅವನು ಯಾರು, ಎಲ್ಲಿಂದ ಬಂದ, ಅವನಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲದನ್ನು ಗೊತ್ತಾಗುತ್ತೆ ಅಜ್ಜಿ ಅಂತ ಹೇಳ್ತಾರೆ ಕಾವೇರಿ ಅವರು. ಹಾಂ ರೈಟ್, you are right ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಆಗ ನಾಣಿಗೂ ಹೇಳ್ತಾರೆ ಕಾವೇರಿಯವರು. ಕಾವೇರಿಯವರು ಕಳ್ಳ ಅಗಸ್ತ್ಯನ ನಡವಳಿಕೆ ಯಾವ್ಯಾವ ರೀತಿ ಇತ್ತು ಅಂತ ನಿಜವಾದ ಅಗಸ್ತ್ಯನಿಗೆ ಹೇಳ್ತಾರೆ. ಇದನ್ನೆಲ್ಲ ಅವರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಇದನ್ನೆಲ್ಲ ರೂಮಿಗೆ ಬಂದು ಕಾವೇರಿ ಮತ್ತು ಅಗಸ್ತ್ಯ ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ನಂತರ ಕಾವೇರಿಯವರು ಮತ್ತೆ ಮನೆಗೆ ಬಂದು ಹೇಳ್ತಾರೆ, ಈ ಅಗಸ್ತ್ಯ ಕಳ್ಳ ಅಗಸ್ತ್ಯ ಬಂದಿದ್ನಲ್ಲ, ಅವನು ನನಗೆ ದಿನದಿಂದ ದಿನಕ್ಕೆ ಅವನು ನೀವಲ್ಲ ಅಂತ ಗೊತ್ತಾಯಿತು, ಯಾಕಂದರೆ ಅವನ ನಡವಳಿಕೆನೇ ಬೇರೆ ಇತ್ತು ಅಂತ ಕಾವೇರಿಯವರು ಹೇಳ್ತಾ ಇರ್ತಾರೆ. ನಂತರ ನಾನು ಅಜ್ಜಿ ರೂಮಿಗೆ ಹೋಗಿ ಮನ್ಕೊಂಡೆ. ಆಮೇಲೆ ಶಶಿಯವರು ಅಂದರೆ ಮಾವ ಮತ್ತು ಪ್ರಮೋದ ಅಜ್ಜಿಯವರು ನನಗೆ ಬಹಳ ಸಹಾಯ ಮಾಡಿದ್ರು ಅಂತ ಕಾವೇರಿಯವರು ಅಗಸ್ತ್ಯನಿಗೆ ಹೇಳ್ತಾರೆ. ನಂತರ ಕಾವೇರಿ ಮತ್ತು ಅಗಸ್ತ್ಯ ಅವರು ರೊಮ್ಯಾಂಟಿಕ್ ಮೂಡಲ್ಲಿ ಒಂದು ಸಾಂಗ್ ಬರುತ್ತೆ, ಅವರು ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ಡೌರಾಣಿ ಆಮೇಲೆ ಡೌರಾಜ ವಿವೇಕ್ ಇಬ್ಬರೂ ಸೇರಿಕೊಂಡು ಈ ಕಳ್ಳ ಅಗಸ್ತ್ಯ ಬ ಹೋಗಿದ್ದಾನಲ್ಲ, ಈಗ ಮತ್ತೆ ಬಂದೇ ಬರ್ತಾನೆ, ಅವನ ಜುಟ್ಟು ನನ್ನ ಕೈಯಲ್ಲಿದೆ, ವೀಸಾ ಪಾಸ್ಪೋರ್ಟು ಮತ್ತು ಕಾವೇರಿನ ಬೆಟ್ಟದಿಂದ ತಳ್ಳಿರೋ ವಿಡಿಯೋ ಎಲ್ಲವೂ ನನ್ನ ಹತ್ರ ಇದೆ ಅಂತ ಈ ಡೌರಾಣಿ ಕುತಂತ್ರಿ ಹೇಳ್ತಾಳೆ ಬೃಂದ. ಅಷ್ಟೊತ್ತಿಗೆ ಅಜ್ಜಿ ಬರ್ತಾಳೆ. ಅಜ್ಜಿ ಬಂದು ಅಲ್ಲಿ ಡೌರಾಜ ಮತ್ತು ಡೌರಾಣಿ ನಿಂತ್ಕೊಂಡಿರ್ತಾರೆ. ವಿವೇಕ್ ಏನಾಯಿತು ಅಂತ ಹೇಳ್ತಾರೆ. ಯಾಕಂದರೆ ಏನು ಬೇರೆ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದ್ದನ್ನು ಅಜ್ಜಿಗೆ ಕೇಳಿಸ್ತ ಕೇಳಿಸುತ್ತೆ. ಕೇಳಿಸಿದ ನಂತರ ಇವರು ಹೇಳ್ತಾರೆ, ಅಜ್ಜಿ ಈಗ ನಾವು ಸಂಕ್ರಾಂತಿ ಹಬ್ಬಕ್ಕೆ ಬಂದಿದ್ರಿ ನೀವು. ನೀವು ಕಾವೇರಿನ ದುರ್ಗಿನ ಹೌದು ಅಲ್ಲೋ ಅಂತ ಕಂಡು ಹಿಡಿಯೋದಕ್ಕೆ ಬಂದಿದ್ರಿ. ಈ ಬೃಂದ, ನೀನು ಅಗಸ್ತ್ಯನ ಕರ್ಕೊಂಡು ಬಂದೆ, ಅಗಸ್ತ್ಯ ನಿನ್ನೆ ಕರ್ಕೊಂಡು ಬಂದ. ಹಾಗಾಗಿ ಈಗ ಕಾವೇರಿ ಮರಳಿ ಬಂದಿದ್ದಾಳೆ. ಇನ್ನು ಎಲ್ಲ ಬಿಡಿಸಿ ಹೇಳಬೇಕಾ ನಿನಗೆ? ಹಬ್ಬ ಮುಗಿಸ್ಕೊಂಡು ನೀನು ಹೊರಡ್ಬೋದು ಅಂತ ಅಜ್ಜಿಯವರು ಹೇಳ್ತಾರೆ ಬೃಂದಾಗೆ. ಅಜ್ಜಿ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಆ ಡೌರಾಜ ವಿವೇಕ್ ಪ್ರಶ್ನೆ ಮಾಡ್ತಾನೆ ಅಜ್ಜಿಗೆ. ಅಷ್ಟೊತ್ತಿಗೆ ವಿವೇಕ್, ನೀನು ಮನೆಯ ಅಳಿಯ ಅಲ್ಲ, ನೀನು ಅಳಿಯ ಗೊತ್ತುಂಟು ನನಗೆ, ನಿನ್ನ ಮೇಲೆ ಗೌರವವಿದೆ ಅಂತ ಪ್ರಮೋದ ದೇವಿಯವರು ಹೇಳ್ತಾರೆ. ಅಜ್ಜಿ, ನೀವು ಕೆಲಸ ಆಗುತ್ತನ ಸುಮ್ಮನೆ ಇದ್ದು ಈಗ ಹೋಗ್ರಿ ಅಂದರೆ ಏನು ಅರ್ಥ ಅಂತ ಹೇಳ್ತಾರೆ ಬೃಂದ. ನಾನು ಏನು ಹೇಳ್ತೀನಿ ಅದನ್ನು ಮಾಡಿರಿ, ಈ ಮನೆಯಲ್ಲಿ ಏನೇ ಯಾರೇ ಹೇಳಿದ್ರೂ ಕೂಡ ಕೊನೆ ನಿರ್ಧಾರ ನಂದೇ ಆಗಿರುತ್ತೆ ಅಂತ ಪ್ರಮೋದಾ ದೇವಿಯವರು ಹೇಳ್ತಾರೆ. ಶು, ಮಾತಾಡಬೇಡಿ, ನಾನು ಇದೇ ಲಾಸ್ಟು ಹೇಳಿರೋದು, ಪದೇ ಪದೇ ಹೇಳೋಕ್ಕಾಗಲ್ಲ ಅಂತ ಅಜ್ಜಿಯವರು ಹೇಳ್ತಾರೆ. ಬ್ರೋ, ಏನು ಬ ಈ ರೀತಿ ಹೇಳೋದ್ರು ಅವರು, ಬೇರೆ ಪ್ಲ್ಯಾನ್ ಮಾಡಬೇಕು, ಕೊನೆಯ ಅಸ್ತ್ರ ಉಪಯೋಗ ಮಾಡಬೇಕು ಅಂತ ಬೃಂದ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.